ಸದಾಶಿವ ಮೂಲ ಮಹಾಸಂಸ್ಥಾನ ಮಠ ಬಬಲಾದಿ ಗುರು ಚಕ್ರವರ್ತಿ ಸದಾಶಿವ ಚಿಕ್ಕಮೂರ್ತಿಯರ ಎರಡ್ ಸಾವಿರದ ಇಪ್ಪತ್ನಾಕನೇ ಕಾಲಜ್ಞಾನ ಕಾಲಜ್ಞಾನ ಈ ಒಂದು ಕ್ರೋದಿನಾಮ ಸಂ ಕ್ರೋಧಿನಾಮ ಸಂಸರ ಈ ಒಂದು ಸಂವತ್ಸರದಲ್ಲಿ ಅತಿ ಸಿಟ್ನವರು ಕೃಪಣ ಮುಂದ ಕೀಟಬಾಧೆ ಜಾಸ್ತಿ ಆಕೈತೆ ಬೆಳೆಗಳಿಗೆ ಮುಂದ ಮಳೆ ಸಾಧಾರಣ ವ್ಯಾಪಾರಸ್ಥರಿಗೆ ಮಧ್ಯಮ ಫಲ ಐತೆ ಈ ಒಂದು ಸಂವತ್ಸರಕ್ಕೆ ಮಳೆ ಬೆಳೆಯ ಫಲ ಕಂಡು ಮಂಡಲ ಈ ವರ್ಷ ಕ್ರೋಧಿರಾಮ ಸಂವತ್ಸರದಲ್ಲಿ ಶಿಶುಗಳಿಗೆ ರೋಗ ಬಾಧೆ ಐತಿ ಶಿಶುಗಳಿಗೆ ಆರೋಗ್ಯದ ಬಾಧೆ ಐತಿ ಮುಂದ ಕುಲ ಜಾತಿಗಳಲ್ಲಿ ಕಲಹ ಜಾಸ್ತಿ ಆಗ್ತೈತಿ ಹ ಧಾನ್ಯಗಳು ರಸವರ್ಗಗಳು ಮಾರತವಷ್ಟ ಧಾನ್ಯಗಳು ರಸವರ್ಗಗಳು ಮಾರತವ ಉತ್ತರಕ್ಕೆ ಬರಾನು ಐತಿ ಐತಿ ಉತ್ತರಕ್ಕೆ ಬರಾನು ಐತಿ ಐತಿ ಮುಂದ ಇದಾದ ನಂತರ ಈ ಒಂದು ಕ್ರೋಧಿನಾಮ ಸಂಸರದಲ್ಲಿ ದೊಡ್ಡ ದೊಡ್ಡ ಮಹಾನರು ಯೋಗ ಅಳಿಯುವುದು ದೊಡ್ಡ ದೊಡ್ಡ ಮಹಾನರ ಯೋಗ ಅಳಿತೈತಿ ಮುಂದ ಅಲ್ಲಲ್ಲಿ ಕೆಲವೊಂದು ರಾಜಕೀಯ ಗೊಂದಲಗಳಿಗೆ ಇರ್ತಾವ ಅವರವರಲ್ಲೇ ಕಾಲ ಎಳೆಯುವಂತಹ ಜನ ಹೆಚ್ಚಾಕೈತಿ ಮುಂದ ಆಡಂಬರ ಜೀವನ ನಡೆಸುವವರಿಗೆ ಸಾಲ ಬಾಧೆ ಆಕತಿ ಆಡಂಬರ ಜೀವನ ನಡೆಸುವರೆಗೆ ಸಾಲ ಬಾಧೆ ಆಕತಿ ಇನ್ನ ತೇಜಿ ತೇಜಿಯಾಕಪ್ಪ ಅಂದ್ರ ಬೆಣ್ಣಿ ಶೇಂಗಾ ಕುಸುಬಿ ಸಕ್ಕರೆ ಕೆಲವೊಂದು ರಸವರ್ಗಗಳು ತೇಜಿ ಆಕ ಮುಂದ ಸ್ವಲ್ಪ ಧರ್ಮ ಧರ್ಮದ ನಡುವೆ ಕಿತ್ತಾಟ ಐತಿ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹೋದಿನ ಸಂವತ್ಸರದಲ್ಲಿ ಧರ್ಮ ಧರ್ಮದ ನಡುವೆ ಕಿತ್ತಾಟ ಮುಂದ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ರೋಜಿನಮ ಸಂಸ್ಥದಲ್ಲಿ ಉತ್ತಮ ಅರ್ಹ ವ್ಯಕ್ತಿಯ ಮರ್ದನ್ ಆಕತಿ ಉತ್ತಮ ಅರ್ಹ ವ್ಯಕ್ತಿಯ ಮರ್ದನ್ ಆಕತಿ ಗಡಿ ಕಾಯುವ ಯೋಧರಿಗೆ ಸ್ವಲ್ಪ ನೋವುಂಟಾಕತಿ ಗಡಿ ಕಾಯುವ ಯೋಧರಿಗೆ ಸ್ವಲ್ಪ ನೋವುಂಟಾಕತಿ ರಾಜಕೀಯದಲ್ಲಿ ಉತ್ತಮ ವ್ಯಕ್ತಿಯ ಗೆಲುವಾಗತಿ ರಾಜಕೀಯದಲ್ಲಿ ಉತ್ತಮ ವ್ಯಕ್ತಿಯ ಗೆಲುವು ಆಕತಿ ಮುಂದ ಈ ಒಂದು ಸಂಸ್ಥರದಲ್ಲಿ ಕೃತಿನ ಸಂಸ್ಥರಲ್ಲಿ ಕೆಲವೊಂದು ರೋಗಗಳು ಬರ್ತಾವ ಕಣ್ಣಿನ ಕಾಯಿಲೆ ಇರಬಹುದು ಕೆಲವೊಂದು ರೋಗಗಳು ವೈಶಾಖ ಜ್ಯೇಷ್ಠ ಮಾಸದಲ್ಲಿ ನೆಮ್ಮದಿ ಶಾಂತಿ ಯಶಸ್ಸು ಸಿಗ್ತತಿ ಯಾವಾಗ ಜ್ಯೇಷ್ಠ ವೈಶಾಖ ಜ್ಯೇಷ್ಠದಲ್ಲಿ ನೆಮ್ಮದಿ ಶಾಂತಿ ದೊರತತಿ ಮುಂದ ಭಯೋತ್ಪಾದನೆ ನೈಸರ್ಗಿಕ ವಿಕೋಪಗಳ ಒಂದು ಹೊಸ ಸುಳಿವು ಐತಿ ಈ ಒಂದು ಜ್ಯೇಷ್ಠ ಮಾಸದಲ್ಲಿ ನೆಮ್ಮದಿ ಶಾಂತಿ ಸಿಕ್ತತಿ ಮುಂದ ಭಯೋತ್ಪಾದನೆ ನೈಸರ್ಗಿಕ ವಿಪಗಳ ಹೊಸ ಸುಳಿವು ತಿಳಿಯರನ್ನ ಅಂತ ಹೇಳಿ ಹೊಸ ಸುಳಿವು ತಿಳಿಯರನ್ನ ಮುಂದ ಲಿಂಗ ಸಮಾನತೆ ಎಲ್ಲರೂ ಒಂದೇ ಎನ್ನುವ ಕಾಲ ಬಂದಿತ ನೆನಪಿರ್ಲಿ ಲಿಂಗ ಸಮಾನತೆ ಎಲ್ಲರೂ ಒಂದೇ ಎನ್ನುವ ಕಾಲ ಬಂದಿತ ಕರ್ಮದ ಫಲದ ಬಗ್ಗೆ ಹೆಚ್ಚಿನ ಜ್ಞಾನವು ಕರ್ಮವು ತಿರುಗುವುದು ಮುಂದ ಐದಾನೇ ಮಳಿ ನಾಲ್ಕನೇ ಬಿಳಿ